ಅಯ್ಯೋ
ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ ಏನಂತ ಇದು.
ನೋಡ್ರಿ ಫ್ರೆಂಡ್ಸ್, ಕರ್ರೀಗ್ ಮೆತ್ಕೊಂಡ್ಬಿಟ್ಟಿದೆ.
ಇದು ತಲೆ ಬಿಡಿಸು. ಮೀನಿಗೆ ಕಬಾಬ್ ಪುಡಿ ಕಲಿಸ್ತಾ ಇದ್ದೀನಿ. ಮೊಟ್ಟೆ, ಕಬಾಬ್ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಲ್ಲ ಹಾಕಿದ್ದೀನಿ.
ಎದ್ದೇಳ ನವನೀತಾ,
ಹಾಕಿ ಕಲಿಸ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ, ಕಬಾಬ್ ಪ್ಯಾಕೆಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಂಡೇ ಸ್ಪೆಷಲ್ ನೋಡೋಣ ಅಂತ ಮಾಡ್ತಾಯಿದ್ದೀವಿ ಗುರು, ಟ್ರೈ ಮಾಡ್ತಾಯಿದ್ದೀವಿ.
ಮೀನ್ ಎತ್ಕೊಮಗ.
ನೋಡಿ, ಇದು ಮಿರ್ಗಲ್ ಮೀನು ಅಂತ 1-1.5 kg ಬರುತ್ತೆ. ಇದನ್ನಿವತ್ತು
ಕಟ್ಲಾ ಮೀನು
ಫ್ರೈ ಮಾಡೋಣ ಅಂತ ಇದನ್ನು ಕಲಿಸ್ತಾ ಇದ್ದೀನಿ.
ಪೀಸ್ ಮಾಡಿದ್ಯಾ?
ಹ್ಞೂ
ಎಲ್ಲ ಕ್ಲೀನ್ ಮಾಡಿ ವಾಷ್ ಮಾಡಿ ತಗೊಂಬಂದಿದ್ದೀನಿ.
ಚಕ ಎತ್ಕೊಮಗ ನವೇ, ಹಂಗೆ ಮರಕಗ್ಲ ಕುಡಿ. ಕಟ್ಲ ಮೀನ್ ಅಲ್ಲಪ್ಪ, ಮಿರ್ಗಲ್ ತಾನೆ.
ಇದನ್ನೂ ಕಟ್ ಮಾಡಿಲ್ಲ, ಅಂದರೆ ಉಪ್ಪು ಖಾರ ಹಿಡಿಬೇಕಲ್ವಾ, ಅದಕ್ಕೆ ಚಾಕು ತಗೊಂಡು ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಈ ಸೈಡು ಆ ಸೈಡೆಲ್ಲ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು ಗುರು. ಅದಕ್ಕೆ ಉಪ್ಪು ಖಾರ ಹಿಡಿದ್ರೇ ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ ಗುರು. ನೋಡಿ, ಈ ಥರ ಕಟ್ ಮಾಡಿ ಅದಕ್ಕೆಲ್ಲ ಉಪ್ಪು ಖಾರ ಸೇರಿಸಿ ಆಮೇಲೆ ಫ್ರೈ ಮಾಡಬೇಕು ಗುರು. ತಿಂದರೆ ಸ್ವರ್ಗ ಸ್ವರ್ಗ ಗುರು.
ಲೇ.
ನೀನು ಹೋಗು, ನಾನು ಹೋಗ್ತೀನಿ ನೋಡ.
ನೋಡಿ ಯಾವ ಥರ ಸೇರಿಸ್ಬೇಕಂದ್ರೆ, ನೋಡಿ ಈ ಥರ ಕ್ಲೀನಾಗಿ ಬಳಿಬೇಕು. ಒಳಗಡೆ ಹೊರಗಡೆ ಕಟ್ ಮಾಡಿದ್ದೀವಲ್ಲ, ಈ ಕಡೆ ಎಲ್ಲ ಚೆನ್ನಾಗಿ ಕಬಾಬ್ ಪುಡಿ ಅಂದರೆ ಉಪ್ಪು ಖಾರ ಸೇರಿಸಿದ್ದೀವಲ್ಲ, ಕಲಸಿದ್ದೀವಲ್ಲ, ಅದನ್ನು ಕ್ಲೀನಾಗಿ ಸೇರಿಸಿ ಕ್ಲೀನಾಗಿ ಎಲ್ಲ ಬಳಿಬೇಕು. ಚೆನ್ನಾಗಿ ಡ್ರೈ ಆಗಬೇಕು. ನೋಡ, ಗ್ಯಾಪ್ಗೆಲ್ಲ ಫುಲ್ ತುಂಬಬೇಕು. ತುಂಬಿ ಆಮೇಲೆ ತಿಂದು ನೋಡ್ರಪ್ಪ. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ಹೊರಗಡೆ ಹೊರಗಡೆ ಮಾಡ್ಕೊಂಡು ತಿನ್ನೋದಕ್ಕೆ ಒಂದು ಮಜಾ ಗುರು, ಅದರಲ್ಲಿರೋ ಮಜಾ ಬೇರೆ ಎಲ್ಲೂ ಇಲ್ಲ.
ಅಂಕಲ್, ಇದೇ ಒಂದು ಮೇಕಿಂಗ್ ವಿಡಿಯೋ ಮಾಡ್ಬೇಕಂತ ತಿರುವಾಗೆ ನಮ್ಮ ಮನೆಯಲ್ಲಿ ಗಾಳ ತಿರುಗುತ್ತೀವಿ. ಏ ರಾಗಿ ಎರಡು ಎತ್ಕಮ್ಮ ತಿರುಗ್ತಾನ.
ಮೀನ್ ಹಿಡಿಯೋದೆಲ್ಲ ಮಾಡ್ಬೇಕಾಗಿತ್ತಪ್ಪ.
ಕ್ಲೀನ್ ಅಲ್ಲಿ ತೊಳೆಯೋದೆಲ್ಲ ಮಾಡ್ಬೇಕು, ಕ್ಲೀನ್ ಮಾಡೋದು.
ಆ ಯಮ್ಮನ ಹೋತಾನೆ ಯಾವಾಗೂ ಬಿಟ್ಟಂಗೆ ಒಬ್ಳನ್ನೇ ಬಿಟ್ಬಿಟ್ಟು ಹೋಗ್ತಾ ಇರೋ ಅಳದ ಎತ್ತೋತಾಳ ಅವಳ, ಎತ್ತೋತಾಳೆ, ಒಬ್ಳೇ ಇರೋದ. ಏನೋ ಹಂಗ್ ನೀನ್ ಮಲ್ಕೊಂಡಾಗ ಅಲ್ಲಿ ಬರ್ತಾಳೆ, ಇನ್ನೆಲ್ಕೋತಾಳೆ ಅಂದ್ರೆ ಇಲ್ಲ ಕಳ್ದಮ್ಮ ಯಾವ ಊಟಿಕ್ಬಿಟ್ಟೋತಾಳೆ ಕಳಸ ಸಾಕು.
ಏಯ್.
ಎರಡು ಬಾಳೆಲೆ ತಗೊಂಡು ಕ್ಲೀನಾಗಿ ಈ ಥರ ಫೋಲ್ಡ್ ಮಾಡಿ ಸುತ್ತಬೇಕು ಗುರು. ಕ್ಲೀನಾಗಿ ಬೆಂಕಿಯಲ್ಲಿ ಹಾಕಿದರೆ ಅದು ಚೆನ್ನಾಗಿ ಬೇಯಬೇಕು. ಎಲೆ ಬೇಯುತ್ತೆ.
ಮೀನು ಬೇಯುತ್ತೆ, ಆದರೆ
ನೀನ್ ಕೊಡ್ತಾನ?
ಬಾಳೆ ಎಲೆಯಲ್ಲಿ ಸುತ್ತಿ
ನೀನ್ ಹೋಗಿದ್ದೆ? ಏಯ್, ಸುಳ್ಳು ಹೇಳ್ಬೇಡ.
ಫ್ರೈ ಮಾಡಿ ತಿನ್ನೋದು ಬೇರೆ ಥರ ಬಿಡು. ಬೆಂಕಿ ಕೆಂಡದಲ್ಲಿ ಹಾಕಬೇಕು. ನೋಡಿ, ಎಲ್ಲ ಸುತ್ತಾ ಇದ್ದೀವಿ. ಸುತ್ತಬಿಟ್ಟು ಅದಕ್ಕೆ ದಾರ ಸುತ್ತಕ್ಕೆ ಹೋದೆ, ದಾರ ಸುಟ್ಟೋಗ್ಬಿಡುತ್ತಲ್ಲ ಬೆಂಕಿಯಲ್ಲಿ ಹಾಕಿದರೆ, ಅದಕ್ಕೆ ಬೇಡ ಅಂತಂದ್ಬಿಟ್ಟು
ನಜೇಣ ಕಟ್ಟಕ್ಕೆ ಹಿಡ್ಕೊ ಹೋಗೋಣ. ಕೊಯ್ಕೊಂಬಂದ್ಬಿಡ್ಲಿ ಇನ್ನೊಂದೋಗಿ.
ಕಂಬಿ ಹುಡ್ಕಾಡಿದ್ವಿ. ಅಂದರೆ ಬೈಂಡಿಂಗ್ ಕಂಬಿ, ಬೈಂಡಿಂಗ್ ಕಂಬಿಯಲ್ಲಿ 3-4 ಥರ ಬೈಂಡಿಂಗ್ ಕಂಬಿ ಸಿಕ್ತು. ಅದರಲ್ಲಿ ಕಟ್ಟಿ ಕ್ಲೀನಾಗಿ ತಗೊಂಡು ಹೋಗ್ಬೇಕೀಗ. ಎಲ್ಲ ರೆಡಿ ಆಯಿತು. ಇನ್ನೇನು ತಗೊಂಡೋಗಿ ಬೆಂಕಿಗೆ ಹಾಕೋದೆ, ಬೆಂಕಿ ಕೆಂಡದಲ್ಲಿ ಸುಡೋದೆ, ಫ್ರೈ ಮಾಡೋದೆ, ಚೆನ್ನಾಗಿ ತಿಂತಾ ಇರೋದೆ ಗುರು. ನೋಡಿ, ಈ ಥರ ಇರುತ್ತೆ ಸುತ್ತಿದ್ರೆ ಬಾಳೆ ಎಲೆಯಲ್ಲಿ. ನೋಡಿದ್ರಾ?
ಈ ಕಡೆ ಕಟ್ ಮಾಡುವ,
ಎತ್ಕೊಳ್ಳಿ, ಎಲ್ಲಿ ಕಟ್ ಮಾಡ್ಬೇಕು?
ಅಲ್ಲೇ ಕಟ್ ಮಾಡ್ಬಿಡು.
ಕಟ್ ಆಯ್ತು ನೋಡಿ.
ಸಾಕಲ್ಲ ಎರಡು ತಗ.
ಹಾಂ.
ಇಲ್ಲೊಂದು ಹಾಕ್ಬಿಡಪ್ಪು.
ಮಾಮ, ಯಾವ್ದೋ ಫೋನ್ ಬರ್ತೈತೆ, ಕಟ್ ಮಾಡ್ಲಾ?
ಸೂದಿ ಕೆಂಡದ ಮೇಲೆ ಹಂಗೆ ಇಕ್ಕದಲ್ಲ.
ಹಾಂ.
ಮಣ್ಣುಜ್ಬೇಕು.
ಏ.
ಮಣ್ಣು.
ಬೇಡ. ಹಾಂ, ದೀಪಿಕಾ.
ಇಲ್ಲೊಂದು ಹಾಕ್ಬಿಡು ಹಿಂಗೆ. ಆಮೇಲೆ ಇಲ್ಲಿ ಇದ್ರಾಕ
ಇಲ್ಲ ಮಗು.
ಏನು?
ಏನ್ಕ?
ಅದಕ್ಕೆ ಹಾಕ್ಬೇಕು, ಹಾಕಿಲ್ಲ.
ಬರೀ ಕಬಾಬ್ ಪುಡಿ ಹಾಕಿದ್ದೀನಿ, ಕಬಾಬ್ ಪುಡಿ ಇಲ್ಲ.
ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ,
ಶುಂಠಿ ಬೆಳ್ಳುಳ್ಳಿ ಹಾಕಿದೆ, ಗರಂ ಮಸಾಲೆ, ಇದು ನಿಂಬೆಹಣ್ಣು.
ನಿಂಬೆಹಣ್ಣು ಹಾಕಿರ್ಬೇಕು ನಾವು.
ನಿಂಬೆಹಣ್ಣು ಆಮೇಲೆ ಓಪನ್ ಮಾಡಿಬಿಟ್ಟು ಬೆಂದ ಮೇಲೆ ಅದು ಅದ್ರ ಮೇಲೆ ಹಾಕೋಣ.
ತಿರ್ಗಿ ಇನ್ನೊಂದ್ಕಿತ ಅದ್ರನ್ನ ಒಲೆ ಮೇಲೆ ಹಿಂಗೆ ಸುಡ್ತೀರಿ.
ಅದೇ ಬೆಂದೋಗಿರ್ತದೆ.
ಬೆಂದೋಗಿರುತ್ತೆ.
ಅದ್ರ ಜೊತೆಗೆ ಮನೆಯಲ್ಲಿರೋದು 2 ನಿಂಬೆಹಣ್ಣು ತಗೊಂಡ್ವಿ, ಕಟ್ ಮಾಡ್ತಾಯಿದ್ದೀನಿ. ಫ್ರೈ ಆದಮೇಲೆ ಈಚೆ ತೆಗೆದ್ಬಿಟ್ಟು ಅದಕ್ಕೆಲ್ಲ ಹಿಂಡಿ ಹಾಕಿ ತಿಂದರೆ ಅದು ಗುರು ಟೇಸ್ಟು ಅಂದರೆ.
ಸಾಕತ್ತ ಸಾಕತ್ತ.
ಕಟ್ ಮಾಡ್ಲಾ?
ಕಟ್ ಮಾಡಿ. ಮಿರ್ಗಲ್ ಮೀನೊಂದು ತಗೊಂಬಂದು ಸಂಡೇ ಸ್ಪೆಷಲ್ಲು ಬಾಳೆ ಎಲೆ ಸುತ್ತಿ ರೆಡಿ ಮಾಡ್ತಾ ಇದ್ದೀವಿ.
ನೋಡಿ, ಇದೆ ಮೀನು.
ನೋಡಿ, ಬಂದಿದ್ದೀವಿ ಅಂದರೆ ಹೊರಗಡೆ, ಅಂದರೆ ಊರಿಂದ ಆಚೆ ಹೊರಗಡೆ ಬಂದು ಬೈಲಲ್ಲಿ 3 ಕಲ್ಲಿಟ್ಟು
ದುರದೃಷ್ಟದಿಂದ ನಮ್ಮ ಕೈಗೆ ಸಿಕ್ಕಿ ಈ ಪಾಲಾಗಿದೆ. ನಮ್ ಕೈಗೆ ಸಿಕ್ಕಿ ಅದ್ ಹಂಗಾಗೋಗೈತೆ ಪಾಪ.
ಬೆಂಕಿ ಹಚ್ಚಿದ್ದೀವಿ.
ಇನ್ 10 ನಿಮಿಷಕ್ಕೆ ಹೊಟ್ಟೆ ಒಳಗಡೆ ಗೊತ್ತೈತೆ.
ಹಚ್ಚಿ ಸ್ವಲ್ಪ ಕೆಂಡ ಬಿದ್ದ ಮೇಲೆ ಅದ್ರ ಮೇಲೆ ಇಟ್ಟು ಚೆನ್ನಾಗಿ ಬೇಯಿಸ್ಬೇಕು ಗುರು. ಅಂದರೆ ಫ್ರೈ ಮಾಡಬೇಕು. ಸೂಪರಾಗಿರುತ್ತೆ. ಕೆಂಡದಲ್ಲಿ ಬೇಯಬೇಕು ಗುರು ಅದು. ಹಾಂ,
ಕಟ್ ಮಾಡಿ ಅಂಕಲ್ ಸ್ವಲ್ಪ ಹೊತ್ತು.
ನೋಡಿ ಇಟ್ಟಿದ್ದೀವಿ ಮೀನನ್ನ. ನೋಡು, ಇವು ನಮ್ಮ ಬಾಮೈದ ಅಜಯ್ ಅಂತ ತಿನ್ನಬೇಕು ಅಂತ ಬಂದಿದ್ದಾನೆ ಗುರು. ಇವತ್ತು ನಾವು ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ವಿ, ಅದಕ್ಕೆ ತಿನ್ನಬೇಕು ಅಂತ ಬಂದು ಕುತ್ಕೊಂಬಿಟ್ಟಿದ್ದಾನೆ. ತಿನ್ನೋವರೆಗೂ ನಾನು ಎಲ್ಲೂ ಎದ್ದೋಗಲ್ಲ ಅಂತ. ನೋಡಿ, ಬೆಂಕಿಯಲ್ಲಿ ಈ ಥರ ಬೇಯಿಸ್ತಾ ಇದ್ದೀವಿ ಬಾಳೆ ಎಲೆ ಸುತ್ತಿ. ಯಾಕ ತಲೆ ಮೇಲೆ ಕೈ ಇಕ್ಕೊಂಡಿದ್ಯಾ?
ಇನ್ನ ಬೆಂದಿಲ್ಲ ಅಂಕಲ್ ಮೀನು, ಇನ್ನ ಬೆಂದಿಲ್ಲ ಮೀನು.
ಬೇಯ್ತ ಸುಮ್ಮನಿರೋ, ಚೆನ್ನಾಗಿ ರೋಸ್ಟ್ ಆಗೋದು ಬೇಡೇನೋ?
ಅವ್ನು ನೋಡಿದ್ರಿ ನಿಂಬೆಹಣ್ಣು ಉಸ್ತಾವ್ನಿ, ನಿಂಬೆಹಣ್ಣು. ಯಾವ ಗಣೇಶ್ ಇಸ್ಕಾನ್ ಟೆಂಪಲ್ ಹೋಗ್ಬಿಟ್ಟು ಬಿಡ್ತಾವ್ನಿ ಸ್ಟೋರಿಗಳು ಮ್ಯಾಗ ಸ್ಟೋರಿಗೆ.
ತಿರ್ಗ್ಸು.
ಏ ಕರೀಮ್ನಲ್ಲ ಲೇ, ನಾನೇ ಅಜಯ್ ಲೇ, ಕೊಡ್ಗ ಫೋನು.
ಓಪನ್ ಆಗ್ಬಿಟ್ಟತ್ತ.
ಫುಲ್ ಬಂದಾಗ್ಬಿಟ್ಟೈತೆ.
ಹಾಂ, ಆ ಕಡೆ ಬೇಯ್ಲಿ, ಹಂಗೆ ಬೇಯ್ಲಿ, ಹಂಗೆ ಬೇಯ್ಲಿ. ಚೆನ್ನಾಗಿ ಬೆಂದಿದೆ. ಈಗ ಬಾಳೆ ಎಲೆ ತಗೊಂಡು ಸಿಕ್ಕಿಲ್ಲ, ಬಾಳೆ ಎಲೆ ಮೇಲೆ ಹಾಕ್ಕೋಬೇಕು. ಈಗ ನೋಡಪ್ಪ, ಅದನ್ನು ಬೆಂಕಿಯಿಂದ ಈಚೆಗೆ ತಗೊಳೋಷ್ಟ್ರೊಳಗಡೆ ಬೇಡ ನಮ್ಮ ಕತೆ. ಚೆನ್ನಾಗಿ ಬೆಂದ್ಬಿಟ್ಟಿದೆ ಗುರು. ನೋಡು, ಬಾಳೆ ಎಲೆ ಬಂತು ರೆಡಿ. ಇದರಲ್ಲಿ ಹಾಕ್ಕೊಂಡು ತಿನ್ನೋಕ್ಕೆ.
ನಾನು ಮೂರನೇ ಸೈಡೆ, ಅವನು ನಾಲ್ಕನೇ ಸೈಡೆ.
ಇದು ಐದನೇ ಸರಿ.
ಹೇಳ ಅಂತಮ್ಮ, ಇವತ್ತು ಸ್ಪೆಷಲ್ ಏನೋ ಅವನು.
ನೀನೇನು ಹೇಳ್ಜ?
ಅದಕ್ಕೆ ನಾವು ನಿಂತು ಹೇಳ್ತಾನ.
ನೀನು ಹೇಳೋಣ ಅಂತಮ್ಮ, ಇವತ್ತು ಸ್ಪೆಷಲ್ ಏನು ಅಂದಾಗ ನೀನು ಏನದು ನಾಟಿ ಮೀನು ಸಾರು, ನಾಟಿ ಮೀನು ಫ್ರೈ ಏನು. ಬರ್ರಿ ಗುರು ನಮ್ಮ ಹಳ್ಳಿಗೆ. ಏನ್ ಸ್ಪೆಷಲು ಹೇಳ್ಕೋತಪ್ಪ?
ಏ, ಅದು ಅವ್ರ ಡೈಲಾಗ್ ಅಲ್ಲಿ.
ನಾಟಿ ಕೋಳಿ ಸಾರು,
ಮೀನ್ ಫ್ರೈ,
ಮಿರ್ಗಲ್ ಫ್ರೈ, ಮಿರ್ಗಲ್ ಮೀನ್ ಫ್ರೈ.
ಫ್ರೈ.
ನಾಟಿ ಕೋಳಿ ಸಾರು ತಿಂತಾ ಇರ್ಬೇಕು, ಹೇಳ್ತಾ ಇರ್ಬೇಕು.
ಅಯ್ಯೋ.
ನೋಡು, ಬಾಳೆ ಎಲೆ ಮೇಲೆ ಹಾಕ್ಕೊಂಡ್ವಿ. ಬಾಳೆ ಎಲೆ ಎಲ್ಲ ತೆಗಿತಾ ಇದ್ದೀವಿ. ನೋಡಿ ಯಾವ ರೀತಿ ಆಗಿದೆ ಅಂತ.
ನೋಡ್ರಿ ಫ್ರೆಂಡ್ಸ್, ಕರಿ ಈಗ ಮೆತ್ಕೊಂಡ್ಬಿಟ್ಟಿದೆ.
ಚೆನ್ನಾಗಿ ರೋಸ್ಟ್ ಆಗಿದೆ ಗುರು. ನೋಡ್ತಾ ಇದ್ರೂ ಬಾಯಲ್ಲಿ ನೀರು ಉರ್ತಾ ಇದೆ. ಚೆನ್ನಾಗಿ ರೋಸ್ಟ್ ಆಗ್ಬಿಟ್ಟಿದೆ. ಆ ಕಪ್ಪಾಗಿರೋದನ್ನೆಲ್ಲ ತೆಗೆದು ಆಮೇಲೆ ತಿನ್ಬೇಕು ಗುರು. ನೋಡು, ಇದು ತಲೆ ತಲೆ ನೋಡು, ಬಾಳೆ ಎಲೆ ಎಲ್ಲ ಕಪ್ಪಗಾಗಿ ಅದಕ್ಕೆ ಅಂಟ್ಕೊಂಡಿದೆ ನೋಡಿ. ನೀವು ಒಂದ್ಸಲಿ ಟ್ರೈ ಮಾಡಿ ಗುರು ನಿಮ್ಮೂರಲ್ಲಿ.